Hi guys, welcome back to new vlog. ನಾನಿವತ್ತು Puttur ಇನ Koti Chennaya ಕಂಬಳಕ್ಕೆ ಹೋಗ್ತಾ ಇದ್ದೇನೆ. ಇವಾಗ ನಾನು ಮನೆಯಲ್ಲಿದ್ದೇನೆ. ಟೈಮು 6:45 ಆಯಿತು, ಇನ್ನೀಗ ಹೊರಡಬೇಕು. ಕೆಲವು ಫ್ರೆಂಡ್ಸ್ ಕೂಡ ಅಲ್ಲಿಗೆ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ನಾನಿನ್ನು ಇಲ್ಲಿಂದ ಡೈರೆಕ್ಟ್ ಬೈಕಲ್ಲಿ ಕಂಬಳಕ್ಕೆ ಹೋಗಿ ಕಂಬಳದ ಗದ್ದೆಯಿಂದ ಅಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಗಾಯ್ಸ್, ಫೈನಲಿ ನಾವು ಕಂಬಳಕ್ಕೆ ಬಂದಿದ್ದೇನೆ. ಇಲ್ಲಿಂದಲೇ ಸ್ಟಾರ್ಟ್ ನಮ್ಮ Puttur ಇನ ಕಂಬಳ. ಭಯಂಕರ ರಶ್ ಉಂಟು. ಬೈಕ್ ಒಂದು 100 ಮೀಟ್ರ್ ಮೊದಲೇ ಪಾರ್ಕ್ ಮಾಡಿದ್ದೇನೆ. ಬನ್ನಿ, ಇಲ್ಲಿ ಕೋಣಗಳೆಲ್ಲ ಇಲ್ಲಿ ಉಂಟು, ನಿಮಗೆ ತೋರಿಸ್ತೇನೆ. ಇದು ಕೆರೆ ಅಂದರೆ ಆ ಕಡೆದು ಕೋಟಿ ಕೆರೆ, ಈ ಕಡೆದು ಚೆನ್ನಯ್ಯ ಕೆರೆ ಅಂತ ಎರಡು ಕೆರೆ ಉಂಟು. Koti Chennaya ಕೆರೆ. ಕಂಬಳದಲ್ಲಿ ಹಲವಾರು ರೌಂಡ್ಗಳಿರ್ತದೆ. ನೇಗಿಲ ಹಿರಿಯ, ಅಡ್ಡ ಪಲಗೆ, ನೇಗಿಲ ಕಿರಿಯ, ಹೀಗೆ ರೌಂಡ್ಗಳಿರ್ತದೆ. ಬೇರೆ ಬೇರೆ ರೌಂಡಲ್ಲಿ ಬೇರೆ ಬೇರೆ ಥರ ಇರ್ತದೆ. ನೋಡಿ, ಅಲ್ಲಿ ಒಂದು ಕೋಣ ಬರ್ತಾ ಉಂಟು. ಗಾಯ್ಸ್, ನಮ್ಮ Koti Chennaya ಕಂಬಳದಲ್ಲಿ ಅಂಗಡಿಗಳು ಭಾರಿ ತುಂಬ ಬಂದಿದೆ. ಅಂಗಡಿಗಳು ತುಂಬ ಉಂಟು, ಜನ ಸಹ ಒಳ್ಳೆ ರಶ್ ಉಂಟು. ನೋಡಿ, ಅಲ್ಲಿ ಕೋಳಿ ಲಕ್ಕಿ ಡ್ರಾ ಅಂತೆ, ಕೋಳಿ ಮಾರ್ತಾ ಇದ್ದಾರೆ. ನಾವೆಲ್ಲ ಒಮ್ಮೆ ಒಂದು ವಿಸಿಟ್ ಕೊಟ್ಟು ಆಮೇಲೆ ಅಲ್ಲಿಂದ ಸೀದಾ ಸ್ಟೇಜಿನ ಹತ್ರ ಹೋಗಬೇಕು. ಸ್ಟೇಜಲ್ಲಿ ಇವತ್ತು ಕೆಲವು ಸೆಲೆಬ್ರಿಟೀಸ್ಗಳು ಬರ್ತಾರಂತ ಹೇಳಿದ್ದಾರೆ. ಯಾವೆಲ್ಲ ಸೆಲೆಬ್ರಿಟೀಸ್ ಬರ್ತಾರಂತ ಗೊತ್ತಿಲ್ಲ, ನೋಡ್ಬೇಕು. ಗಾಯ್ಸ್, ಸ್ಟೇಜಲ್ಲಿ ಸಭಾ ಕಾರ್ಯಕ್ರಮ ಆಗ್ತಾ ಉಂಟು. ಯಾರು ಸೆಲೆಬ್ರಿಟೀಸ್ ಈಗ ಬರಲಿಲ್ಲ. ಈ ಕಡೆ ಇದೆಲ್ಲ ಬಂದಿದೆ, ಎಂಥದು ಕೊಲಂಬಸ್ಸು ಮತ್ತು ಡ್ಯಾನ್ಸಿಂಗ್ ಕಾರು ಅದೆಲ್ಲ ಬಂದಿದೆ. ಇಲ್ಲಿ ಒಂದು ಜೈನ್ ರೆಸ್ಟೋರೆಂಟ್ ಅಂತ ಒಂದು ದೊಡ್ಡ ಹೋಟೆಲೇ ರೆಡಿಯಾಗಿದೆ. ಗೋಪುರದಲ್ಲಿ ತುಂಬ ದೂರದ್ದು ಕಾಣುವುದಿಲ್ಲ ನಿಮಗೆ. ನಾವಿನ್ನು ಅಲ್ಲಿ ಸಭೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ಸಭೆ ನೋಡಿ ಆಮೇಲೆ ಏನಾದರೂ ಶಾಪಿಂಗ್ ಮಾಡಬೇಕು. ಒಳ್ಳೊಳ್ಳೆ ಶಂಖ ಕಲೆಕ್ಷನ್, ತುಂಬ ಭಯಂಕರ ಉಂಟದು ಶಂಖ.
சார், இவர் தான் பெரிய ஆளு. கொஞ்சம் போட்டோ கொஞ்சம் ದೊಡ್ಡದು ಮಾಡಿ. ಇವರು ದೊಡ್ಡ ಸಾಹುಕಾರ ಇವರು.
ಹೌದಾ?
ಹೌದು.
ಯಾರು ಇವರ?
ಇವರು ಅವ್ರ பேர் ರಜನಿಕಾಂತ್.
ರಜನಿಕಾಂತ ತಲೈವಾ.
ತಳೆಯವ ದೊಡ್ಡ ಸಾಹುಕಾರ ಅವರು. ಕುಡುಮಿ ಗಿಡಿಮಿ ಫೋಟೋ ಫೋಟೋ ಸ್ವಲ್ಪ ಬಿಡಿ.
ஃபோட்டோ பிடிக்கிறாரு.
ಶಂಕ ಶಂಕ ಎಲ್ಲ ಹೇಗೆ? ಶಂಕ
சங்கு வேணும் உனக்கு.
ಅವರ ಹೆಸರು ರಜನಿಕಾಂತ್ ಅಂತೆ. ಹಾಗೆ ಶಂಕ ಎಲ್ಲ ತೋರಿಸ್ತಾ ಇದ್ರು. ಬನ್ನಿ, ನಾವು ಕಂಟಿನ್ಯೂ ಮಾಡುವ. ಗಾಯ್ಸ್, ಇಲ್ಲಿ ನೋಡಿ ಕೋಣ. ಯಾರೋ ಗೆಸ್ಟ್ ಬರ್ತಾ ಇದ್ದಾರೆ. ಕೋಟಿ ಕೆರೆತ್ತ, ಕೋಟಿ ಕೆರೆದು. ಗಾಯ್ಸ್, ಈಗ ನೋಡಿ ಕಂಬಳದಲ್ಲಿ ಎಷ್ಟು ರಶ್ ಆಗಿದೆ ಅಂತ.
ಶ್ರೀಯುತ ಕಾವು ಪ್ರೇಮನಾಥ್ ಶೆಟ್ಟಿಯವರು, ದೈಹಿಕ ಶಿಕ್ಷಣ ನಿರ್ದೇಶಕರು ಹಾಗೂ ಅಭಿಷೇಕ್ ಶೆಟ್ಟಿ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು, ನಮ್ಮ ಹೆಮ್ಮೆಯ ಕ್ರೀಡಾಪಟು, ಪ್ರಸ್ತುತ ಪೊಲೀಸ್ ಇಲಾಖೆಯಲ್ಲಿ ಉಪನಿರೀಕ್ಷಕರಾಗಿ ಮಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಭಿಷೇಕ್ ಶೆಟ್ಟಿ.
ಟೈಮ್ 9 ಗಂಟೆ ಆಗ್ತಾ ಬಂತು. 9 ಗಂಟೆ ಆಗುವಾಗ ಫುಲ್ ರಶ್.
ಯಶವಂತ್ ಆಳ್ವ ಸ್ಪೋರ್ಟ್ಸ್ ಕ್ಲಬ್
ಫಿಲ್ಮ್ ಆ್ಯಕ್ಟರ್ ಕಾರುಣ್ಯ ರಾಮ್ ಅಂತ ಒಬ್ಬರು ಬಂದಿದ್ದಾರೆ.
ಪ್ರಥಮ 3 ಸ್ಥಾನ ವಿಜೇತರಿಗೆ
ಮತ್ತೆ ಸೀತಾರಾಮ ಸೀರಿಯಲ್ ನಟ ಬಂದಿದ್ದಾರೆ.
ಪ್ರಶಸ್ತಿ ಫಲಕ ಹಾಗೂ ನಗದು ಬಹುಮಾನವನ್ನು ಕೂಡ ಕೋಟಿ ಚೆನ್ನಯ ಜೋಡುಕರೆ ಕಂಬಳ ವತಿಯಿಂದ ನೀಡಲಾಗಿದೆ.
ಅವರಿಬ್ಬರೇ ಈಗ ಸದ್ಯಕ್ಕೆ ಬಂದದ್ದು.
ಇಂಡಿಯಾ ಸ್ಪೋರ್ಟ್ಸ್ ಕ್ಲಬ್ ಉಡುಪಿ ಇವರು 17.874.
ಇಲ್ಲಿ ಯಾರೋ ಹಾಯ್ ಮಾಡ್ತಾ ಇದ್ದಾರೆ. ನಮ್ಮ Puttur ಕಂಬಳದಲ್ಲಿ ಬೆಡಿ ಪ್ರದರ್ಶನ. Puttur ಬೆಡಿ ಜಾತ್ರೆ ಬೆಡಿ ಅಲ್ಲ, ಕಂಬಳ ಬೆಡಿ. ಗಾಯ್ಸ್, ನನ್ನ ಚಟ್ಟಿ ದೋಸ್ತ್ ನಿಖಿಲ್ ಸಿಕ್ಕಿದ್ದಾನೆ. ಎಂತ ತೋರಿಸ್ಬೇಡ, ಇವನೇ ನಿಖಿಲ್ ಅಂತ. ಹಾಗೆ ಇವನು ನಾನು ಈಗ ವಾಪಸ್ ಒಂದು ಕಂಬಳದ ಗದ್ದೆಯನ್ನು ತಿರುಗುವ ಅಂತ.
ಮಾತೆರೆಗ್ಲ ಯಾನ್ ಸೊಲ್ಮೆ ಸಂದಾವೊಂದುಲ್ಲೆ. ಅವತ್ತಂದೆ ಒಂಜಿ ಮಲ್ಲ ವೇದಿಕೆ,
ಬಯಲುಗುತ್ತು ಕಿಯಾರ ರಂಜಿತ್
ಬಾರಿ ಮಲ್ಲ ವೇದಿಕೆ. ಈ ವೇದಿಕೆ ಇಡೀ ನಮ್ಮ ಸಿನಿಮಾದ ದೊಡ್ಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ.
ಕೋಟಿ ಕರುತ್ತ, ಕೋಟಿ ಕರುತ್ತ ಇಷ್ಟಾಪುರ ನಡುಬರಪ ಕಮಲಾ ಪರಮೇಶ್ವರ ಶಾಲೆ ಅಂದ್ರೆ ಕೋಟಿ ಕರಟ ಬತ್ತಿನ 11.94 14.80. ಕನಪಲಾದ ಮುಂದಿನ ನಮ್ಮನ್ನು ಹಂಕರ್ಜಾಲ್ ಎ.
ಕೆಸರುಗದ್ದೆ ಓಟ, ಕೆಸರುಗದ್ದೆ ಓಟ. Koti Chennaya ಕೆರೆಯಲ್ಲಿ ಕೆಸರುಗದ್ದೆ ಓಟ.
ಪೊಲೀಸ್, ಹೇ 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 ಪೊಲೀಸ್, ಪೊಲೀಸರು ತುಂಬ ಜನ ಇದ್ದಾರೆ. ಗಾಯ್ಸ್, ನಮ್ಮ ಇವತ್ತಿನ ಈ ಕಂಬಳದ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ ನಾನು. ಯಾಕಂದರೆ ನಾನೀಗ ಮನೆಗೆ ಹೋಗ್ತಾ ಇದ್ದೇನೆ. ಹಾಗೆ ಗಮ್ಮತ್ತಿತ್ತು, ಎಲ್ಲ ಕವರ್ ಮಾಡಲಿಲ್ಲ, ಸಾಧ್ಯವಾದಷ್ಟು ಲಾಗಲ್ಲಿ ಕವರ್ ಮಾಡಿದ್ದೇನೆ. ಭಯಂಕರ ರಶ್ ಉಂಟು. ನಾವು ಬೈಕ್ ಇಟ್ಟ ಜಾಗಕ್ಕೆ ಇನ್ನೂ ಸಹ ಇಲ್ಲಿಂದ ಒಂದು 100 ಮೀಟರ್ಸ್ ಉಂಟು, ನಡ್ಕೊಂಡು ಹೋಗಬೇಕು. ಈಗ ಕೆಲವರು ಬರ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೇವೆ. ವಿಡಿಯೋ ಇಷ್ಟ ಆಗಿದ್ರೆ ಗೈಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಲೈಕ್ ಮಾಡಿ, ವಿಡಿಯೋಸ್ಗೆ. ಬಾಯ್.